ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಶ್ರೀ Jnanakshi Bhuvaneswari ದೇವಸ್ಥಾನ ಸೇವಾ ಟ್ರಸ್ಟ್, ಶಬರಿಗಿರಿವಾಸ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ 24ನೇ ವರ್ಷದ ಶಬರಿಮಲೆ ಯಾತ್ರೆಯ ಅಂಗವಾಗಿ ಜನವರಿ 1/1/2025 ಬುಧವಾರ ಅನ್ನದಾನ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಬಡಾವಣೆಯ ನಾಗರಿಕರು ಪ್ರತಿಯೊಬ್ಬರೂ ಅನ್ನದಾನ ಕಾರ್ಯಕ್ರಮದಲ್ಲಿ ಪ್ರಸಾದವನ್ನ ಸ್ವೀಕರಿಸಿದ್ರು. ಅನ್ನದಾನ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಮಾಡುವ ಮೂಲಕ ದೈವ ಕಾರ್ಯಕ್ಕೆ ಸಾಕ್ಷಿಯಾದರು. ಅನ್ನದಾನ ಸೇವೆಯಲ್ಲಿ ಮಾನವೀಯತೆಯ ನಾಯಕ, ಸರ್ವಧರ್ಮಗಳ ರತ್ನ, ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು ಹಾಗೂ ಅವರ ಸ್ನೇಹಿತರಾದ ಶ್ರೀ ಸುಬ್ಬುರಾಯುಡುರವರು, ಶ್ರೀ ಶ್ರೀ ಕೆಒ ಶ್ರೀನಿವಾಸ್ರವರು, ಸುಬ್ರಹ್ಮಣಿರವರು ಹಾಗೂ ಪ್ರವೀಣ್ ಕುಮಾರ್ ಮತ್ತು ನರಸಿಂಹರವರು ಹಾಗೂ ಚಂದ್ರೂರವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಶ್ರೀ Jnanakshi Bhuvaneswari ದೇವಸ್ಥಾನ ಸೇವಾ ಟ್ರಸ್ಟ್ ಮತ್ತು ಶಬರಿಗಿರಿವಾಸ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಡಿಪೂಜೆ ಪ್ರಾರಂಭವಾಗಲಿದೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಾಗೂ ಭಕ್ತಾದಿಗಳು.
<laughs>
అట్లే ఇంకా పడుతుంది, అట్లే తీసుకుని అట్లే పండి. తీసుకో.
ಆರ್ತತ್ರಾಣಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಪಂಚರತ್ನಾಖ್ಯಮೇ ಸತ್ಯೋ ನಿತ್ಯಂ ಶುದ್ಧಪದೇ ನರಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತಾ ವಸತಿ ಮಾನಸೇ. ಶ್ರೀಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತ್ರೇ ದುರ್ಭ್ಯಂ ನಮೋ ನಮಃ. ಶ್ರೀ ಭೂತಪ್ರೇತಾಯ ವಿದ್ಮಹೇ ಹರಿಹರಪುತ್ರಾಯ ಧೀಮಹಿ ತನ್ನೋ ಶಾಸ್ತ ಪ್ರಚೋದಯಾತ್. ಸ್ವಾಮಿಯೇ ತುಳಸಿಮಣಿ ಮಾರ್ವಣೇ ಸಮಸ್ತಾವಜನ ರಕ್ಷಕನೇ கொண்டு வைகுண்டு ஒரு பகவானே சேத் காப்பாற்று வந்த பகவானே. ஐயாய பொன்னையப்பா பதினெட்டாம் பேரு பாடி சரண பொன்னையப்பா ஐயாய பொன்னையப்பா 18ஆம் பேரு பாடி சரண பொன்னையப்பா ஐயாய பொன்னையப்பா 13ஆம் பேரு பாடி சரண பொன்னையப்பா ஐயாய பொன்னையப்பா 16ஆம் பேரு பாடி சரண பொன்னையப்பா ஐயாய பொன்னையப்பா 15ஆம் பேரு பாடி சரண பொன்னையப்பா ஐயாய பொன்னையப்பா 16ஆம் பேரு பாடி சரண பொன்னையப்பா ஐயாய பொன்னையப்பா.
பரிமேளம் தெய்வ சரண பொன்னையப்பா.
ನನ್ನ ಬಗ್ಗೆ ಆ ಕಡೆನಾ ಮಲ್ಲಿಕಾರ್ಜುನ್ಗೆ ಹಾಕ್ತೀನಿ. ನಮ್ಮ ಗ್ರೂಪ್ಗ.
ಕ್ಯಾಮ್ರಾಮನ್ ಫ್ರಂಟೇ ಸರಿ, ಕ್ಯಾಮ್ರಾ ಇಲ್ಲಾಂದರೆ ಮೊಬೈಲ್, ಮೊಬೈಲ್ ಅಂದರೆ.
ಜೂಲ ಗಂಗಾಧರ್ ಅವರು ಈ ಅನ್ನದಾನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಮತ್ತು ಅವರ ಕುಟುಂಬದವರಿಗೂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.